ಬಿಗ್ ಬಾಸ್ ಮನೆಗೆ ಹೋದವರಿಗೆ ಸಿಕ್ಕ ಕಾಸೆಷ್ಟು ಅನ್ನೋದು ಎಲ್ಲರ ಕುತೂಹಲ. ಆದರೆ ಮನೆಯಿಂದ ಹೊರಗೆ ಬಂದವರು ಸಿಕ್ಕ ಕಾಸಿನ ಬಗ್ಗೆ ಹಾಗೆಲ್ಲ ಬಾಯಿ ಬಿಡೋದಿಲ್ಲ. ಆದರೆ ಒಂದಂತೂ ಸತ್ಯ, ಸೆಲೆಬ್ರಿಟಿ ಮುಖವಾಡ ಹೊತ್ತು ಹೋದವರಿಗೆಲ್ಲ ಒಳ್ಳೆಯ ಪೇಮೆಂಟ್ ಫಿಕ್ಸ್. ಒಂದ್ಸಲ ಬಿಗ್ ಬಾಸ್ ಮನೆಗೆ ಹೋದ್ರೆ ಸಾಕು ಎಂದು ಬಾಯಿ ತೆರೆದು ಕೂತಿರೋ ಮಂದಿಗೆ ಸಿಗೋ ಕಾಸು ಅಷ್ಟಕ್ಕಷ್ಟೇ. ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ ಆರಕ್ಕೆ ಕಾಮನ್ ಮ್ಯಾನ್ ಆಗಿ ಎಂಟ್ರಿ ಕೊಟ್ಟು ವಿನ್ನರ್ ಆಗಿ ಹೊರಬಂದ ಶಶಿ ಇದೀಗ ತಮಗೆ ಸಿಕ್ಕ ಕಾಸೆಷ್ಟು ಅನ್ನುವುದರ ಬಗ್ಗೆ ಬಾಯಿ ಬಿಟ್ಟಿದ್ದಾರೆ. ಕೈಗೆ ಬಂದ ಹಣವೆಷ್ಟು, ಜೊತೆಗೆ ದೊಡ್ಡ ಮನೆಯಲ್ಲಿ ವಾರಕ್ಕೆ ಎಷ್ಟು ಸಂಭಾವನೆ ಪಡೆದರು, ತೆರಿಗೆ ಎಷ್ಟು ತೆಗೆದರು ಅನ್ನೋ ವಿಚಾರವನ್ನ ನಟ ಶಶಿ ರಿವೀಲ್ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಶಶಿ, ಬಿಗ್ ಬಾಸ್ನಲ್ಲಿ ನಾನು ಮೂರು ತಿಂಗಳಿದ್ದೆ, ನನಗೆ ಐವತ್ತು ಲಕ್ಷ ರೂಪಾಯಿ ಕೊಟ್ರು. ಟ್ಯಾಕ್ಸ್ ಎಲ್ಲವೂ ಕಟ್ಟಾಗಿ ಮೂವತ್ತಾರು ಲಕ್ಷ ರೂಪಾಯಿ ನನ್ನ ಕೈ ಸೇರಿತು. ಇದು ಬಹುಮಾನದ ಕತೆ. ಇನ್ನುಳಿದಂತೆ ವಾರಕ್ಕೆ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಅನ್ನ ನಾನು ಪಡೆದುಕೊಳ್ಳುತ್ತಿದ್ದೆ. ನನ್ನ ಸೀಸನ್ನಲ್ಲಿ ನಾನೇ ಕಮ್ಮಿ ಸಂಭಾವನೆ ಪಡೆದವನು. ಉಳಿದವರ ಪೈಕಿ ಕೆಲವರಿಗೆ ಒಂದು ಅಥವಾ ಎರಡು ಲಕ್ಷ ಪೇಮೆಂಟ್ ಕೂಡ ಇತ್ತು. ನಮ್ಮ ಡಿಮ್ಯಾಂಡು ಮತ್ತು ರಿಕ್ವೈರ್ಮೆಂಟ್ ಮೇಲೆ ಇದೆಲ್ಲವೂ ನಿರ್ಧಾರವಾಗುತ್ತದೆ. ಬಹುಶಃ ನಾನು ಕೇಳಿದ್ರೆ ವಾರಕ್ಕೆ ನಲವತ್ತು ಸಾವಿರ ರೂಪಾಯಿಗಳನ್ನು ಕೊಡ್ತಿದ್ರೋ ಏನೋ ಗೊತ್ತಿಲ್ಲ. ಬಿಗ್ ಬಾಸ್ಗೆ ಅವಕಾಶ ಸಿಕ್ಕ ಖುಷಿಯಲ್ಲಿ ನಾನು ದುಡ್ಡು ಬೇಡ ಅಂದಿದ್ದೆ. ನನಗೆ ಅವಕಾಶ ಕೊಟ್ಟಿದ್ದೀರಿ, ದುಡ್ಡು ಬೇಡ ಅಂದಾಗ ಹಾಗೆಲ್ಲ ಆಗೋದಿಲ್ಲ ಎಂದು ವಾಹಿನಿಯವರು ಹೇಳಿದ್ರು. ಬಿಗ್ ಬಾಸ್ ಮುಗಿದು ಏಳು ತಿಂಗಳ ನಂತರ ದುಡ್ಡು ನನ್ನ ಕೈ ಸೇರಿತು. ಹೀಗೆ ತಡವಾಗುವಲ್ಲಿ ವಾಹಿನಿಯವರ ತಪ್ಪಿಲ್ಲ. ನಾನು ಹಣ ಪಡೆದುಕೊಳ್ಳಲು ಹೋಗದೇ ಇದ್ದದ್ದು ನನ್ನ ತಪ್ಪು. ಜೊತೆಗೆ ಬೇಕಾದ ಡಾಕ್ಯುಮೆಂಟ್ಗಳನ್ನು ಕೂಡ ಸರಿಯಾದ ಸಮಯಕ್ಕೆ ಅವರಿಗೆ ತಲುಪಿಸಿರಲಿಲ್ಲ. ಇಡೀ ಇಂಡಿಯಾದಲ್ಲಿ ಯಾವುದೇ ಶೋಗಳು ನಡೆಯಲಿ, ಕರೆಕ್ಟಾಗಿ ಪೇಮೆಂಟ್ ಕೊಡೋ ಶೋ ಅಂದ್ರೆ ಅದು ಬಿಗ್ ಬಾಸ್ ಮಾತ್ರ ಅಂದಿರುವ ಶಶಿ, ಅಗತ್ಯ ದಾಖಲೆಗಳನ್ನು ಸಲ್ಲಿಸಿದ ಬಳಿಕ ಬಿಗ್ ಬಾಸ್ ಮನೆಯಿಂದ ಸಂದಾಯವಾಗಬೇಕಾದ ಎಲ್ಲ ಮೊತ್ತ ನನ್ನ ಖಾತೆ ಸೇರಿತು ಅಂದಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಗೆ ಹೋಗುವ ಮುಂಚಿನ ಕಂಡೀಷನ್ಗಳ ಕುರಿತಂತೆ ಮಾತನಾಡಿರುವ ಶಶಿ, ಬಿಗ್ ಬಾಸ್ಗೆ ಹೋಗಬೇಕಾದರೆ ಮುಂದಿನ ಒಂದು ವರ್ಷ ಬೇರೆ ಯಾವುದೇ ಚಾನೆಲ್ಗಳಲ್ಲಿ ವರ್ಕ್ ಮಾಡೋದಿಲ್ಲ, ಕಲರ್ಸ್ನಲ್ಲಿಯೇ ಕೆಲಸ ಮಾಡುತ್ತೇನೆ ಅಂತ ಎಗ್ರಿಮೆಂಟ್ ಮಾಡಿಕೊಳ್ಳಬೇಕು ಅಂದಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋದವರಿಗೆ ಸಿಕ್ಕ ಕಾಸೆಷ್ಟು ಅನ್ನೋದು ಎಲ್ಲರ ಕುತೂಹಲ. ಆದರೆ ಮನೆಯಿಂದ ಹೊರಗೆ ಬಂದವರು ಸಿಕ್ಕ ಕಾಸಿನ ಬಗ್ಗೆ ಹಾಗೆಲ್ಲ ಬಾಯಿ ಬಿಡೋದಿಲ್ಲ. ಆದರೆ ಒಂದಂತೂ ಸತ್ಯ, ಸೆಲೆಬ್ರಿಟಿ ಮುಖವಾಡ ಹೊತ್ತು ಹೋದವರಿಗೆಲ್ಲ ಒಳ್ಳೆಯ ಪೇಮೆಂಟ್ ಫಿಕ್ಸ್.
ಒಂದ್ಸಲ ಬಿಗ್ ಬಾಸ್ ಮನೆಗೆ ಹೋದ್ರೆ ಸಾಕು ಎಂದು ಬಾಯಿ ತೆರೆದು ಕೂತಿರೋ ಮಂದಿಗೆ ಸಿಗೋ ಕಾಸು ಅಷ್ಟಕ್ಕಷ್ಟೇ. ಇದೀಗ ಬಿಗ್ ಬಾಸ್ ಕನ್ನಡ ಸೀಸನ್ ಆರಕ್ಕೆ ಕಾಮನ್ ಮ್ಯಾನ್ ಆಗಿ ಎಂಟ್ರಿ ಕೊಟ್ಟು ವಿನ್ನರ್ ಆಗಿ ಹೊರಬಂದ ಶಶಿ ಇದೀಗ ತಮಗೆ ಸಿಕ್ಕ ಕಾಸೆಷ್ಟು ಅನ್ನುವುದರ ಬಗ್ಗೆ ಬಾಯಿ ಬಿಟ್ಟಿದ್ದಾರೆ. ಕೈಗೆ ಬಂದ ಹಣವೆಷ್ಟು, ಜೊತೆಗೆ ದೊಡ್ಡ ಮನೆಯಲ್ಲಿ ವಾರಕ್ಕೆ ಎಷ್ಟು ಸಂಭಾವನೆ ಪಡೆದರು, ತೆರಿಗೆ ಎಷ್ಟು ತೆಗೆದರು ಅನ್ನೋ ವಿಚಾರವನ್ನ ನಟ ಶಶಿ ರಿವೀಲ್ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಶಶಿ, ಬಿಗ್ ಬಾಸ್ನಲ್ಲಿ ನಾನು ಮೂರು ತಿಂಗಳಿದ್ದೆ, ನನಗೆ ಐವತ್ತು ಲಕ್ಷ ರೂಪಾಯಿ ಕೊಟ್ರು. ಟ್ಯಾಕ್ಸ್ ಎಲ್ಲವೂ ಕಟ್ಟಾಗಿ ಮೂವತ್ತಾರು ಲಕ್ಷ ರೂಪಾಯಿ ನನ್ನ ಕೈ ಸೇರಿತು. ಇದು ಬಹುಮಾನದ ಕತೆ. ಇನ್ನುಳಿದಂತೆ ವಾರಕ್ಕೆ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಅನ್ನ ನಾನು ಪಡೆದುಕೊಳ್ಳುತ್ತಿದ್ದೆ. ನನ್ನ ಸೀಸನ್ನಲ್ಲಿ ನಾನೇ ಕಮ್ಮಿ ಸಂಭಾವನೆ ಪಡೆದವನು. ಉಳಿದವರ ಪೈಕಿ ಕೆಲವರಿಗೆ ಒಂದು ಅಥವಾ ಎರಡು ಲಕ್ಷ ಪೇಮೆಂಟ್ ಕೂಡ ಇತ್ತು. ನಮ್ಮ ಡಿಮ್ಯಾಂಡು ಮತ್ತು ರಿಕ್ವೈರ್ಮೆಂಟ್ ಮೇಲೆ ಇದೆಲ್ಲವೂ ನಿರ್ಧಾರವಾಗುತ್ತದೆ. ಬಹುಶಃ ನಾನು ಕೇಳಿದ್ರೆ ವಾರಕ್ಕೆ ನಲವತ್ತು ಸಾವಿರ ರೂಪಾಯಿಗಳನ್ನು ಕೊಡ್ತಿದ್ರೋ ಏನೋ ಗೊತ್ತಿಲ್ಲ. ಬಿಗ್ ಬಾಸ್ಗೆ ಅವಕಾಶ ಸಿಕ್ಕ ಖುಷಿಯಲ್ಲಿ ನಾನು ದುಡ್ಡು ಬೇಡ ಅಂದಿದ್ದೆ. ನನಗೆ ಅವಕಾಶ ಕೊಟ್ಟಿದ್ದೀರಿ, ದುಡ್ಡು ಬೇಡ ಅಂದಾಗ ಹಾಗೆಲ್ಲ ಆಗೋದಿಲ್ಲ ಎಂದು ವಾಹಿನಿಯವರು ಹೇಳಿದ್ರು. ಬಿಗ್ ಬಾಸ್ ಮುಗಿದು ಏಳು ತಿಂಗಳ ನಂತರ ದುಡ್ಡು ನನ್ನ ಕೈ ಸೇರಿತು. ಹೀಗೆ ತಡವಾಗುವಲ್ಲಿ ವಾಹಿನಿಯವರ ತಪ್ಪಿಲ್ಲ. ನಾನು ಹಣ ಪಡೆದುಕೊಳ್ಳಲು ಹೋಗದೇ ಇದ್ದದ್ದು ನನ್ನ ತಪ್ಪು. ಜೊತೆಗೆ ಬೇಕಾದ ಡಾಕ್ಯುಮೆಂಟ್ಗಳನ್ನು ಕೂಡ ಸರಿಯಾದ ಸಮಯಕ್ಕೆ ಅವರಿಗೆ ತಲುಪಿಸಿರಲಿಲ್ಲ. ಇಡೀ ಇಂಡಿಯಾದಲ್ಲಿ ಯಾವುದೇ ಶೋಗಳು ನಡೆಯಲಿ, ಕರೆಕ್ಟಾಗಿ ಪೇಮೆಂಟ್ ಕೊಡೋ ಶೋ ಅಂದ್ರೆ ಅದು ಬಿಗ್ ಬಾಸ್ ಮಾತ್ರ ಅಂದಿರುವ ಶಶಿ, ಅಗತ್ಯ ದಾಖಲೆಗಳನ್ನು ಸಲ್ಲಿಸಿದ ಬಳಿಕ ಬಿಗ್ ಬಾಸ್ ಮನೆಯಿಂದ ಸಂದಾಯವಾಗಬೇಕಾದ ಎಲ್ಲ ಮೊತ್ತ ನನ್ನ ಖಾತೆ ಸೇರಿತು ಅಂದಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಗೆ ಹೋಗುವ ಮುಂಚಿನ ಕಂಡೀಷನ್ಗಳ ಕುರಿತಂತೆ ಮಾತನಾಡಿರುವ ಶಶಿ, ಬಿಗ್ ಬಾಸ್ಗೆ ಹೋಗಬೇಕಾದರೆ ಮುಂದಿನ ಒಂದು ವರ್ಷ ಬೇರೆ ಯಾವುದೇ ಚಾನೆಲ್ಗಳಲ್ಲಿ ವರ್ಕ್ ಮಾಡೋದಿಲ್ಲ, ಕಲರ್ಸ್ನಲ್ಲಿಯೇ ಕೆಲಸ ಮಾಡುತ್ತೇನೆ ಅಂತ ಎಗ್ರಿಮೆಂಟ್ ಮಾಡಿಕೊಳ್ಳಬೇಕು ಅಂದಿದ್ದಾರೆ.